ದಿನಾಂಕ ಎರಡು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಕೋಲಾರ ಜಿಲ್ಲೆ ಗಡಿಯ ಭಾಗವಾದಂಥ ರಾಮಸಂದ್ರ ಗ್ರಾಮದಲ್ಲಿ ಈ ಪ್ರವೀಣ್ ಅಂತ ಒಂದು ವ್ಯಕ್ತಿ ಬೈಕಲ್ಲಿ ಬರುವಾಗ ಅಲ್ಲಿ ಸೇಫ್ ಎಕ್ಸ್ಪ್ರೆಸ್ ಅಂತ ಒಂದು ಗೋಡನ್ ಇದೆ. ಆ ಗೋಡನ್ ತಿರುವು ಪಡ್ಕೊಳ್ಳೋ ಸಂದರ್ಭದಲ್ಲಿ ಎದುರುಗಡೆ ಅದೇ ಗ್ರಾಮದ ಒಂದು ಟ್ರ್ಯಾಕ್ಟ್ರು ಮತ್ತು ಸೇಫ್ ಎಕ್ಸ್ಪ್ರೆಸ್ಗೆ ಸೇರಿದ ಒಂದು ಲಾರಿ ಬಂದಾಗ ಮಧ್ಯಕ್ಕೆ ಈ ಹುಡುಗ ಸಿಕ್ಕಾಕೊಂತಾನೆ. ಅದು ಸಂಬಂಧಪಟ್ಟಂಗೆ ಈ ಸೇಫ್ ಎಕ್ಸ್ಪ್ರೆಸ್ ಯಾವುದು ಗೋಡನ್ ಇದೆ ಅದ್ರ ಮೇಲೆ ತರಾಟೆಗೆ ತಗೊಂಡು ಓನರ್ಸ್ ಬರಬೇಕಂತ ಗಲಾಟೆ ಮಾಡ್ತಾರೆ ಸಂದರ್ಭದಲ್ಲಿ ಅಲ್ಲೇ ಪಕ್ಕದಲ್ಲೇ ಇದ್ದಂತಹ ಒಬ್ಬ ಚಂದ್ರಪ್ಪ ಅಂಥೇಳಿ ಮತ್ತು ಅವರ ಪೈಕಿ ಶ್ರೀನಿವಾಸ್, ನವೀನು, ಮಹೇಶ್ ಮತ್ತು ವೆಂಕಟೇಶ್, ಮುನಿಯಪ್ಪ, ಸುಭಾಷ್, ಸಂತೋಷ್ ಮತ್ತು ಇನ್ನೊಬ್ಬ ಮಲ್ಲೇಶ್ ಅಂಥೇಳಿ, ಮಂಜುನಾಥ್ ಅಂತೇಳಿ ಸಹ ನಾಲ್ಕೈದು ಜನ ಗುಂಪು ಕಟ್ಕೊಂಡು ಇಲ್ಲಿ ಸೇಫ್ ಎಕ್ಸ್ಪ್ರೆಸ್ ಈ ಇದಕ್ಕೆ ಬಾಡಿಗೆಗೆ ಈ ಚಂದ್ರಪ್ಪನವರು ಅಲ್ಲಿ ಲಾರಿಗಳನ್ನು ಸಹ ಬಾಡಿಗೆ ಕೊಟ್ಟಿರ್ತಾನೆ. ಹಾಗಾಗಿ ನಮ್ಮ ಕಂಪ್ನಿ ಪರವಾಗಿ ಮಾತಾಡೋಕ್ಕೆ ಬಂದಾಗ ಅವ್ರಿಗೆ ಮಾತಿನ ಚಕಮಕಿ ಅಲ್ಲಿ ನಡೆಯುತ್ತೆ. ಟ್ರಾಫಿಕ್ ಜಾಮ್ ಆಗೋದ್ರಿಂದ ಅಲ್ಲಿಂದ ಅವನು ಆ ಗಲಾಟೆ ಮುಗಿಸ್ಕೊಂಡು ಗ್ರಾಮಕ್ಕೆ ಹೋಗ್ತಾನೆ. ಅಲ್ಲೇ ಪಕ್ಕದಲ್ಲಿ ಗ್ರಾಮ ಇದೆ. ಸುಮಾರು ಒಂದು ಹತ್ತು ಹತ್ತುವರೆಗೆ ಆ ಗ್ರಾಮದಲ್ಲಿ ಹೋಗಿ ಬೈಕ್ ನಿಲ್ಲೋ ಸಂದರ್ಭದಲ್ಲಿ ಸೇಮ್ ಇದೇ ಗುಂಪು ತಿರ್ಗಾ ಕ ಇದು ದೊಣ್ಣೆಗಳೆಲ್ಲ ತಗೊಂಬಂದ್ಬಿಟ್ಟು ನಮಗೆ ನೀವು ಅಲ್ಲಿ ಆವಾಜ್ ಆಗ್ತೀಯಾ ಅಂಥೇಳಿ ಈ ಮಾ ಹಿಂದೆ ಇದ್ದಂತಹ ಏನೋ ಒಂದು ವೈಮನಸ್ಯಗಳು ಮತ್ತು ಎಲ್ಲ ಸೇರಿಸಿ ಅವರು ಈ ಚಂದ್ರಪ್ಪ ಅನ್ನೋರೊಬ್ಬರು ತಾಲೂಕ್ ಪಂಚಾಯತಿ ಎಕ್ಸ್ ಮೆಂಬರ್ ಇರ್ತಾರೆ. ಅವರು ಅಕ್ರಮವಾಗಿ ಸ್ವಲ್ಪ ಈ ಸಾರಾಯಿ ಗಾಂಜಾ ಮಾರ್ತಿರೋಂಥ ಪೊಲೀಸರಿಗೆ ಮತ್ತು ಎಕ್ಸೈಸ್ ಅವ್ರಿಗೆ ಕಂಪ್ಲೇಂಟ್ಸ್ ಎಲ್ಲ ಕೊಟ್ಟಿರೋವಂಥ ಹಿನ್ನೆಲೆ ಅದನ್ನೆಲ್ಲ ಮನಸ್ಸಲ್ಲಿ ಸಿಟ್ಟಲ್ಲಿ ಇಟ್ಕೊಂಡು ಅವರನ್ನು ಏಕಾಏಕಿ ಪ್ರವೀಣ್ನ ಮತ್ತು ಅಲ್ಲಿ ಅವನ ಪಕ್ಕದಲ್ಲಿದ್ದಂತಹ ಇನ್ನು ನಾಲ್ಕೈದು ಜನ ವ್ಯಕ್ತಿಗಳಿಗೆ ಮುನ್ರಾಜು ಮತ್ತು ಅವನ ಹೆಂಡತಿ ಲಾವಣ್ಯ ಮತ್ತು ಇನ್ನೊಬ್ಬರು ಗೌರಿ ತಾಯಮ್ಮ, ಇನ್ನೊಬ್ಬರು ಗೌರಮ್ಮ ಅಂಥೇಳಿ ಇವರೆಲ್ಲರೂ ಸಹ ಮುನ್ರಾಜ್ ಅಂತ ಇವರೆಲ್ಲರ ಮೇಲೆ ಹಲ್ಲೆ ಮಾಡ್ತಾ ಸಂದರ್ಭದಲ್ಲಿ ಸುತ್ತಮುತ್ತವರು ಸಹ ಅದನ್ನೆಲ್ಲ ಬಿಡಿಸೋದಕ್ಕೆ ಮತ್ತು ಪೊಲೀಸ್ಗೆ ಇನ್ಫಾರ್ಮ್ ಮಾಡೋದಕ್ಕೆ ಹೋಗಿರ್ತಾರೆ. ಈ ಒಂದು ಗಲಾಟೆ ಸಂದರ್ಭದಲ್ಲಿ ಆ ಪಕ್ಕದ ಮನೆಯವರೇ ಆಗಿದ್ದಂಥ ಇನ್ನೊಬ್ಬರು ಅಂಬರೀಷ್ ವರ್ಸಸ್ ಅಂಬಿ ಅಂತೇಳಿ ಇವರು ಒಬ್ಬರು ಇಂದಿರಾನಗರ ಬೆಂಗಳೂರು ಸಿಟಿ ರೌಡಿ ಶೀಟರ್ ಆಗಿದ್ದಾರೆ. ಅವರು ಆವಾಗವಾಗ ಗ್ರಾಮಕ್ಕೆ ಬಂದು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಅವರು ಬಿಡಿಸೋಕೆ ಬಂದಾಗ ಈ ಹಿಂದೆ ಚಂದ್ರಪ್ಪನಿಗೂ ಮತ್ತು ಈ ಅಂಬಿ ಅವರ ಅಣ್ಣ ಒಬ್ಬರು ವಕೀಲರಂತ ಯಾರೋ ಇದ್ದಾರೆ ಬೆಂಗಳೂರಲ್ಲಿ, ಅವ್ರಿಗೂ ಯಾವುದೋ ಇದೇ ಗಲಾಟೆ ಹಿಂದೆ ಆಗಿತ್ತಂತ ಅದೆಲ್ಲ ವೈಮನಸ್ಸು ಇಟ್ಕೊಂಡು ನೀನ್ಯಾರು ಇದು ಈ ಗಲಾಟೆ ಎಲ್ಲ ಬಿಡಿಸೋಕೆ ಬಂದದ್ದು ಅಂತ ಸಂದರ್ಭದಲ್ಲಿ ಅವನ ಮೇಲೇನೂ ಸಹ ರೇಗಾಡಿ ಅವನಿಗೂ ಹೊಡಿತಾರೆ. ಅಲ್ಲಿ ತಪ್ಪಿಸ್ಕೊಂಡು ಅಲ್ಲೇ ಒಂದು ಟೂ ಹಂಡ್ರೆಡ್ ಮೀಟರ್ಸಲ್ಲಿ ಮುಂದೆ ಒಂದು ನೀಲಗಿರಿ ತೋಪಿಗೆ ಹೋಗೋ ಸಂದರ್ಭದಲ್ಲಿ ಅಲ್ಲಿ ಅವನ್ನ ಆಟಾಡ್ಸ್ಕೊಂಡು ಹೋಗಿರ್ತಾರೆ, ಅಷ್ಟೇ ಗೊತ್ತಿರುತ್ತೆ. ಆಮೇಲೆ ಸದ್ಯ ಯಾರು ಗಾಯಾಳುವಾಗಿರ್ತಾರೆ ಅಲ್ಲಿ ಅವ್ರನ್ನ ಒಬ್ರು ಲೋಕೇಶ್ ಅಂತೇಳಿ ಸ್ಥಾನಿಕರು ಪೊಲೀಸರಿಗೆ ತಿಳಿಸಿ ಎಸ್ ಎನ್ ಹಾಸ್ಪಿಟ್ಲ್ಗೆ ಅವನ್ನೆಲ್ಲರೂ ದಾಖಲು ಮಾಡಿರ್ತಾರೆ.
ಬೆಳಗ್ಗೆ ಹೊತ್ತಿಗೆ ಈ ಯಾರು ಗಲಾಟೆ ಬಿಡಿಸೋದಕ್ಕೆ ಹೋಗಿದ್ದಂತಹ ಯಾರು ಅಂಬರೀಷ್ ಇದ್ದಾರೆ, ಅವರು ಒಂದು ದೇಹ ನಮಗೆ ಪತ್ತೆ ಆಗುತ್ತೆ. ಸೊ ರಾತ್ರಿ ಗಲಾಟೆನಲ್ಲೇ ಇವರು ಯಾರು ಆರೋಪಿತರಿದ್ದಾರೆ, ಅವರು ಒಡೆದು ಹೊಡೆದು ಹೊಡೆದ ಒಂದು ಹೊಡೆತಕ್ಕೆ ಅವ್ರಿಗೆ ಸ್ಕಲ್ ಇಂಜುರಿ ಆಗಿ he was died. So ಈ ಸಂಬಂಧ ಕೋಲಾರ ಮ್, ಜಿಲ್ಲೆ ವೇಮಗಲ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಅಟ್ರಾಸಿಟಿ ಕೇಸು, ಮರ್ಡರು ಮತ್ತು ಅಟೆಂಪ್ಟ್ ಟು ಮರ್ಡರು ಮತ್ತು ಬೇರೆ ಬೇರೆ ದೊಂಬಿಗೆ ಸಂಬಂಧಪಟ್ಟಂಗೆ ಪ್ರಕರಣ ದಾಖಲಾಗಿದೆ. ಈಗ ಆ, ಇದಾದ ನಂತರ ಆರೋಪಿಗಳೆಲ್ಲರೂ ಸಹ ತಲೆಮರೆಸ್ಕೊಂಡಿದ್ದಾರೆ. ಅವರ ಹಲವು ಆರೋಪಿಗಳ ಒಂದು ಪತ್ತೆಗೆ ನಾವು ತಂಡ ರಚಿಸಿದ್ವಿ. ಗ್ರಾಮದಲ್ಲಿ ಶಾಂತಿಯುತ ವಾತಾವರಣ ಇದೆ. ಮತ್ತು ಅವ್ರದ್ದು ಇವತ್ತು ಅಂತ್ಯಕ್ರಿಯೆ ನಡೆಯಲಿದೆ. ಮತ್ತು ಅವರ ಕುಟುಂಬಕ್ಕೆ ಶೆಡ್ಯೂಲ್ ಕ್ಯಾಸ್ಟ್ ಅವರು ಅಂಬರೀಷ್ ಅವರು ಮತ್ತು ಎಲ್ಲ ಎಸ್ ಟಿ ನಾಯಕ ಜನಾಂಗಕ್ಕೆ ಸೇರಿದವರು ಆಗಿರೋದ್ರಿಂದ ಬೇರೆಯವರೆಲ್ಲ ಅನ್ಯ ಜಾತಿಗೆ ಸೇರೋದು ಸಂದರ್ಭ ಈ ಹಿನ್ನೆಲೆಯಲ್ಲಿ ಸರ್ಕಾರ ಡಿ ಸಿ ಅವರು ಅವರ ಕುಟುಂಬಕ್ಕೆ ಅಂತ್ಯಕ್ರಿಯೆಗಳಿಗೆ ಮತ್ತು ಗಾಯಾಳುಗಳಿಗೆ ಮತ್ತು ಅವ್ರಿಗೆ ಇಂಟ್ರೀಮ್ ರಿಲೀಫ್ ಒಂದು ಆ, ಒಂದು ಏಳು ಲಕ್ಷ ರೂಪಾಯಿ ದುಡ್ಡನ್ನು ಇವಾಗಲೇ ಅವ್ರಿಗೆ ಕೊಡಿಸಿದ್ವಿ. ಈ ಪ್ರಕರಣ ಸಂಬಂಧಪಟ್ಟಂಗೆ ಮ್, ಆ, ಯಾರು ಇದಕ್ಕೆಲ್ಲ ಮೂಲ ಕಾರಣ ಆಗಿದ್ದರು ಮತ್ತು ಪೊಲೀಸ್ದು ಏನು ಪಾತ್ರ ಇತ್ತು, ಇನ್ಫಾರ್ಮೇಷನ್ ಸಂಬಂಧಪಟ್ಟಂಗೆ ಈ- ಈ ರೌಡಿ ಶೀಟ್ರ್ ಮನೆಗೆ ಬಂದಾಗ ಏನು ಚೆಕ್ ಆಗಿತ್ತು, ಯಾಕೆ ಗಲಾಟೆ ನಡೀತು ಅನ್ನೋದ್ರ ಬಗ್ಗೆ ಸಮಗ್ರವಾದ ಒಂದು ವಿಚಾರಣೆ ನಾವು ನಡೆಸ್ತೀವಿ.
ಅದು ಒಂದೇ ರೀಸನ್ ಸರ್ ಅಥವಾ ಹಳೆ ವಿಷಯ?
ಎಲ್ಲ ಅದೇ ಹಳೆಯದಿಂದ ಇದೆಲ್ಲ ಸಿಕ್ಕಾಪಟ್ಟೆ ಅವ್ರಿಗೆ ಹಳೆ ವೈಮನಸ್ಯಗಳಿದೆ, ಅದನ್ನೆಲ್ಲರೂ ನಾವು ಕಲೆ ಹಾಕ್ತಾ ಇದ್ದೀವಿ.
ಇನ್ನು ಚಂದ್ರು ಚಂದ್ರಪ್ಪ ಮೇಲೆ ಕೇಸ್?
ಇದಾವೆ ಇದಾವೆ ಅದೇ ಹೇಳಿದ್ನ, ಅದೇ ಯಾರು ಚಂದ್ರಪ್ಪ ತಾಲೂಕು ಮೆಂಬರ್ ಇದ್ದಾನೆ, ಅವರು ಅವ್ರ ಮೇಲೆ ಸಹ ಅಪರಾಧದ ಒಂದು ಹಿನ್ನೆಲೆ ಇರುವಂಥ ವ್ಯಕ್ತಿಯಾಗಿದ್ದಾನೆ. ಹೀಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ನಾವು ತನಿಖೆಯನ್ನು ಚುರುಕುಗೊಳಿಸಿದ್ವಿ. ನಾವು ಸದ್ಯದಲ್ಲೇ ಆರೋಪಿಗಳನ್ನ ಬಂಧಿಸ್ತೀವಿ.
ಸರ್, ಮೃತ ಅಂಬರೀಷ್ ಏನಿದ್ದಾರೆ, ಅವ್ರ ಮೇಲೆ ಏನಾದ್ರು ಪ್ರಕರಣ ಏನಾದ್ರು ಇತ್ತಾ ಸರ್ ಹಿಂದಿನ?
ಟೋಟಲ್ಲು ಅವ್ರದ್ದು ಮೇಲೆ ಹನ್ನೊಂದು ಪ್ರಕರಣಗಳಿದ್ದಾವೆ. ಆ, ಹನ್ನೊಂದು ಪ್ರಕರಣಗಳು ಕೆ ಜಿ ಎಫ್, ಬೆಂಗಳೂರು ನಗರ, ಚಿಕ್ಕಬಳ್ಳಾಪುರ ಸೇರಿ ಮತ್ತು ಆಂಧ್ರ ಪ್ರದೇಶ ಎಲ್ಲ ಸೇರಿಸ್ಕೊಂಡ್ರೆ ಒಂದು ಇಪ್ಪತ್ತ್ಮೂರು ಪ್ರಕರಣಗಳು ರನ್ನಿಂಗ್ ಪ್ರಕರಣಗಳಿದೆ. ಅವರು ಆ್ಯಕ್ಟಿವ್ ರೌಡಿ ಆಗಿದ್ದಾರೆ ಇಂದಿರಾನಗರ ಸ್ಟೇಷನ್ ಲಿಮಿಟ್ಸಲ್ಲಿ. ಅದನ್ನು ನಾವು ವಿಚಾರ ಮಾಡ್ತಾ ಇದ್ದೀವಿ. ಸಂಬಂಧಪಟ್ಟವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ.